ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನಿಮಗೆ ವಿಚ್ಛೇದಿತ ಮುಸ್ಲಿಂ ಮಹಿಳೆಯರ ಜೀವನಾಂಶಕ್ಕೆ ಸಂಬಂಧಪಟ್ಟ ಹಾಗೆ ಮೊನ್ನೆ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪು ಗೊತ್ತಿದೆ ಅಲ್ವಾ? ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ muslim la board ಒಂದು ರೆಸಲ್ಯೂಷನ್ ಅನ್ನು ಪಾಸ್ ಮಾಡಿದೆ. ಯಥಾ ಪ್ರಕಾರ ಅಂದ್ರೆ ನಿರೀಕ್ಷೆಯಂತೆ ಈ ತೀರ್ಪನ್ನು ನಾವು ಒಪ್ಪೋದಿಲ್ಲ, ಅದು ಮುಸ್ಲಿಂ ಪರ್ಸನಲ್ ಆಗಿ ವಿರುದ್ಧವಾಗಿದೆ, ಷರಿಯಾಗೆ ವಿರುದ್ಧವಾಗಿದೆ, ಹೀಗಾಗಿ ಅದನ್ನು ರದ್ದು ಮಾಡೋದಕ್ಕೆ ಅಥವಾ ಆ ತೀರ್ಪು ಮುಸ್ಲಿಂ ಸಮುದಾಯಕ್ಕೆ ಅನ್ವಯವಾಗದ ಹಾಗೆ ನೋಡ್ಕೊಳ್ಳೋದಕ್ಕೆ ಕೈಗೊಳ್ಳಬೇಕಾದ ಎಲ್ಲ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಲಾ board ಅಧ್ಯಕ್ಷರಿಗೆ ಅಧಿಕಾರವನ್ನ ಕೊಡ್ತಾ ಇದ್ದೀವಿ ಅನ್ನೋ ನಿರ್ಧಾರವನ್ನ board ನ ಮೀಟಿಂಗ್ ಅಲ್ಲಿ ಕೈಗೊಳ್ಳಲಾಗಿದೆ. ಅದರ ಜೊತೆಗೆ ಉತ್ತರಾಖಂಡದ ucc ವಿರುದ್ಧ ಕೂಡ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸುವುದಾಗಿ board ಅಧ್ಯಕ್ಷರು ಹೇಳಿದ್ದಾರೆ. ಮತ್ತು ಈ ತೀರ್ಪು ದೇಶದಲ್ಲಿ ಅರಾಜಕತೆಯ ಸೃಷ್ಟಿಗೆ ಕಾರಣವಾಗುತ್ತೆ ಅನ್ನೋ ಧಮಕಿಯನ್ನು ಕೂಡ ಲಾ board ಕೊಡ್ತಾ ಇದೆ. ಹಾಗಾದ್ರೆ ಭಾರತದ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪು ಕೂಡ ನಮಗೆ ಅನ್ವಯ ಆಗಬಾರದು ಅಂತ ಹೇಳುವ ಈ ಪರ್ಸನಲ್ ಲಾ board ಅಂದ್ರೆ ಯಾವುದು, ಇದು ರಚನೆಯಾಗಿದ್ದು ಹೇಗೆ ಮತ್ತು ಸುಪ್ರೀಂ ಕೋರ್ಟ್ ಮೊನ್ನೆ ಕೊಟ್ಟ ತೀರ್ಪು ಮುಸ್ಲಿಂ ವಿಚ್ಛೇದಿತ ಮಹಿಳೆಯರಿಗೆ ಹೇಗೆ ಲಾಭ ಮಾಡಿಕೊಡುತ್ತೆ, ಅದನ್ನು ಮುಸ್ಲಿಂ ಪುರುಷರು ವಿರೋಧಿಸೋದು ಯಾಕೆ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ನಿಮಗೆ ಶಾಬಾನೋ ಪ್ರಕರಣ ನೆನಪಿದೆಯಾ? ಅದೇ ಥರದ ಮತ್ತೊಂದು ಪ್ರಕರಣ ಮೊನ್ನೆ ಸುಪ್ರೀಂ ಕೋರ್ಟ್ ಮೆಟ್ಲೇರ್ತು. ತೆಲಂಗಾಣದ ಮೊಹಮ್ಮದ್ ಅಬ್ದುಲ್ ಸಮದ್ ಅನ್ನೋ ವ್ಯಕ್ತಿ ತನ್ನ ಪತ್ನಿಗೆ ವಿಚ್ಛೇದನ ಕೊಟ್ಟ. ಆ ವಿಚ್ಛೇದಿತ ಹೆಣ್ಣು ಮಗಳು C R P C section one twenty five ಅಡಿಯಲ್ಲಿ ತನಗೆ ಪತಿಯಿಂದ ಜೀವನಾಂಶವನ್ನು ಕೊಡಿಸಬೇಕು ಅಂತ ನ್ಯಾಯಾಲಯದ ಮೆಟ್ಲೇರಿದ್ರು. ಈ C R P C one twenty five ಅನ್ನೋದು ವಿಚ್ಛೇದಿತ ಮಹಿಳೆಯರಿಗೆ ಆಕೆಯ ಮತ ಧರ್ಮಗಳನ್ನು ಹೊರತುಪಡಿಸಿ ಜೀವನಾಂಶವನ್ನು ಕೊಡೋ ಬಗ್ಗೆ ಹೇಳುತ್ತೆ. ಆ ಹೆಣ್ಣು ಮಗಳು ಜೀವನಾಂಶ ಕೋರಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ಲು. ಅಲ್ಲಿನ ಕೆಳ ನ್ಯಾಯಾಲಯ ಮಹಿಳೆಗೆ ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿಗಳಷ್ಟು ಜೀವನಾಂಶವನ್ನು ಕೊಡಬೇಕು ಅನ್ನೋ ತೀರ್ಪನ್ನು ಕೊಡ್ತು. ಇದನ್ನು ಪ್ರಶ್ನಿಸಿ ಪತಿ ಅಲ್ಲಿನ ಹೈಕೋರ್ಟ್ ಮೆಟ್ಲೇರ್ದ. ಆತ ತಾನು ಯಾಕೆ ಜೀವನಾಂಶವನ್ನು ಕೊಡಬೇಕಾಗಿಲ್ಲ ಅನ್ನೋದನ್ನು ಹೇಳೋದಕ್ಕೆ Muslim Women Protection of Rights on Divorce Act nineteen eighty six ಅನ್ನ ನ್ಯಾಯಾಲಯದ ಗಮನಕ್ಕೆ ತಂದ. ಅದರ ಪ್ರಕಾರ ವಿಚ್ಛೇದಿತ ಪತ್ನಿಗೆ ಯಾವ ಜೀವನಾಂಶವನ್ನು ಕೊಡಬೇಕಿಲ್ಲ ಅಂತ ಆತ ವಾದವನ್ನು ಮಂಡಿಸಿದ. ಈ M W A nineteen eighty six ಇದೆಯಲ್ಲ, ಇದು ಇಲ್ಲಿವರೆಗೆ ಅಂದರೆ ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಇಲ್ಲಿಯವರೆಗೆ ಕೂಡ ಸಾಕಷ್ಟು ಗೊಂದಲಗಳಿಗೆ ಕಾರಣವಾಗಿದ್ದ, ವಿವಿಧ ನ್ಯಾಯಾಲಯಗಳಿಂದ ವಿಭಿನ್ನ ತೀರ್ಪುಗಳಿಗೆ ಕಾರಣವಾಗ್ತಾ ಇದ್ದ ಕಾಯ್ದೆ. ಇದು ಜಾರಿಯಾಗೋದಕ್ಕೆ ಕಾರಣವಾಗಿದ್ದು ಸುಪ್ರೀಂ ಕೋರ್ಟ್ ಶಾಬಾನೋ ಕೇಸಲ್ಲಿ ಕೊಟ್ಟ ತೀರ್ಪು. ಗೆಳೆಯರೆ, ಇಲ್ಲಿ ನಿಮಗೆ ಈ Mohammed Abdul Samad versus the state of Telangana ಅನ್ನೋ ಪ್ರಕರಣ ಅರ್ಥ ಆಗಬೇಕು ಅಂದ್ರೆ ನಾನು ಶಾಬಾನೋ ಪ್ರಕರಣದ ಬಗ್ಗೆ ಕೂಡ ನಿಮಗೆ ಸ್ವಲ್ಪ ಹೇಳಬೇಕು. ಈ ಹಿಂದೆ ಆ ಬಗ್ಗೆ ವಿವರವಾಗಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಇಲ್ಲಿ ನಿಮಗೆ ಈ ಸ್ಟೋರಿಯ ಲಿಂಕ್ ಮಿಸ್ ಆಗಬಾರದು ಅನ್ನೋ ಕಾರಣಕ್ಕೆ ಶಾಬಾನೋ ಪ್ರಕರಣವನ್ನ ಸ್ವಲ್ಪ ನೆನಪು ಮಾಡಿಸಿಬಿಡ್ತೀನಿ. ಮಧ್ಯಪ್ರದೇಶದ ಮೊಹಮ್ಮದ್ ಅಹ್ಮದ್ ಖಾನ್ ಅನ್ನೋ ವಕೀಲನೊಬ್ಬ ಶಾಬಾನೋ ಅನ್ನೋ ಹೆಣ್ಣು ಮಗಳನ್ನ ಮದುವೆ ಆಗ್ತಾನೆ. ಆಕೆ ಈ ವಕೀಲನ ಹತ್ತಿರದ ಸಂಬಂಧಿ ಕೂಡ. ಇಸ್ಲಾಮಲ್ಲಿ ಬಹುಪತ್ನಿತ್ವಕ್ಕೆ ಅವಕಾಶ ಇದೆ, ಹೀಗಾಗಿ ಈ ಅಹ್ಮದ್ ಖಾನ್ ಮತ್ತೊಂದು ಮದುವೆ ಕೂಡ ಆದ. ಮುಂದೆ ಈ ಶಾಬಾನೋ ಅನ್ನೋ ತನ್ನ ಮೊದಲ ಪತ್ನಿಯನ್ನ ಮದುವೆಯಾದ ಸುಮಾರು ನಲವತ್ತು ವರ್ಷಗಳ ನಂತರ ಆತ ಮನೆಯಿಂದ ಆಚೆಗೆ ಹಾಕ್ದ. ಆಕೆ ಗಂಡನ ಈ ಕೃತ್ಯವನ್ನ ಪ್ರಶ್ನಿಸಿ ನ್ಯಾಯಾಲಯದ ಮೆಟ್ಟಿಲೇರಿದ್ಲು. ತನಗೆ ತಲಾಖ್ ಕೊಟ್ಟ ಗಂಡನಿಂದ ಜೀವನಾಂಶವನ್ನು ಕೊಡಿಸಿ ಅಂತ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ಲು. ಮಧ್ಯಪ್ರದೇಶದ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತು. ಆತ ವಕೀಲ, ಇಸ್ಲಾಮಿಕ್ ಕಾನೂನಿನ ಪ್ರಕಾರ ತಾನು ಯಾವ ಪರಿಹಾರವನ್ನು ಕೊಡಬೇಕಾದ ಅಗತ್ಯ ಇಲ್ಲ ಅನ್ನೋ ವಾದವನ್ನು ಮಂಡನೆ ಮಾಡ್ದ. ಅಲ್ಲಿನ ನ್ಯಾಯಾಲಯ ಪತಿ ಅಹ್ಮದ್ ಖಾನ್ ತನ್ನ ಪತ್ನಿ ಶಾಬಾನೋಗೆ ಪ್ರತಿ ವರ್ಷ ಇಪ್ಪತ್ತೈದು ರೂಪಾಯಿಗಳಷ್ಟು ಜೀವನಾಂಶವನ್ನು ಕೊಡಬೇಕು ಅಂತ ತೀರ್ಪನ್ನು ಕೊಡ್ತು. ಅದನ್ನು ಪ್ರಶ್ನಿಸಿ ಈ ವಕೀಲ ಹೈಕೋರ್ಟ್ ಮೆಟ್ಲೇರ್ದ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮಧ್ಯಪ್ರದೇಶದ ಹೈಕೋರ್ಟ್ ಪ್ರತಿ ತಿಂಗಳು ನೂರ ಎಪ್ಪತ್ತೊಂಬತ್ತು ರೂಪಾಯಿ ಇಪ್ಪತ್ತು ಪೈಸೆಯಷ್ಟು ಮಾಸಾಶನವನ್ನು ಕೊಡಬೇಕು ಅಂತ ತೀರ್ಪನ್ನು ಕೊಡ್ತು. ಗೆಳೆಯರೆ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬರೀ ನೂರ ಎಪ್ಪತ್ತೊಂಬತ್ತು ರೂಪಾಯಿ ಇಪ್ಪತ್ತು ಪೈಸೆ ತಿಂಗಳಿಗೆ ಮಾಸಾಶನ ಕೊಡಬೇಕು ಅನ್ನೋ ತೀರ್ಪದು. ಅದನ್ನು ಕೂಡ ಪ್ರಶ್ನಿಸಿ ಆತ ಸುಪ್ರೀಂ ಕೋರ್ಟ್ನ ಮೊರೆ ಹೋದ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಸುಪ್ರೀಂ ಕೋರ್ಟ್ನ ಜಸ್ಟಿಸ್ ಮುರ್ತಾಜಾ ಫಜಲ್ ಅಲಿ ಮತ್ತು ಜಸ್ಟಿಸ್ ವರದರಾಜನ್ ಅವರ bench C R P C section one twenty five ಅನ್ನೋದು ಮುಸ್ಲಿಂ ಮಹಿಳೆಯರಿಗೆ ಕೂಡ ಅಪ್ಲೈ ಆಗುತ್ತೆ, ಹೀಗಾಗಿ ಜೀವನಾಂಶವನ್ನು ಕೊಡಬೇಕು ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತು. ಇಲ್ಲಿ ಯಾವಾಗ ಎಲ್ಲ ನ್ಯಾಯಾಲಯಗಳು ವಿಚ್ಛೇದಿತ ಮುಸ್ಲಿಂ ಮಹಿಳೆಯರಿಗೆ ಜೀವನಾಂಶವನ್ನ ಕಡ್ಡಾಯವಾಗಿ ಕೊಡಬೇಕು ಅನ್ನೋ ತೀರ್ಪನ್ನು ಕೊಡೋದಕ್ಕೆ ಶುರು ಮಾಡಿದ್ವು, ಆಗ ಈ ಪ್ರಕರಣದಲ್ಲಿ All India Muslim Personal Law Board ಮತ್ತು ಜಮಾತ್ ಉಲೇಮಾ ಎ ಹಿಂದೂಗಳು ಎಂಟ್ರಾದ್ರು. ಈ ತೀರ್ಪು ಶರಿಯಾ ಕಾನೂನಿನ ವಿರುದ್ಧವಾಗಿದೆ ಅಂತ ಅವರು ಹೇಳೋದಕ್ಕೆ ಶುರು ಮಾಡಿದ್ರು. ಮತ್ತು ಅತಿ ಹೆಚ್ಚಾಗಿ ಮುಸ್ಲಿಂ ಪುರುಷರು ಕೆರಳೋದಕ್ಕೆ ಏನು ಬೇಕೋ ಅದೆಲ್ಲವನ್ನ ಮುಸ್ಲಿಂ ಸಂಘಟನೆಗಳು ಮಾಡ್ತಾ ಹೋದ್ವು. ಯಾಕೆಂದ್ರೆ ತಲಾಖ್ ಕೊಡೋ ಪ್ರತಿ ಬಾರಿ ವಿಚ್ಛೇದಿತ ಪತ್ನಿಯರಿಗೆ ಜೀವನಾಂಶವನ್ನು ಕೊಡಬೇಕು ಅಂದ್ರೆ ಅದು ಬಹುಪತ್ನಿತ್ವದ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರತ್ತೆ ಮತ್ತು ಆರ್ಥಿಕ ಹೊರೆಗೆ ಕಾರಣ ಆಗತ್ತೆ ಅನ್ನೋ ಭಾವನೆ ಮತ್ತು ಭಯ ಅವರದ್ದಾಗಿತ್ತು. ತಲಾಖ್ ಕೊಟ್ರೆ ಹೆಂಡತಿ ಜವಾಬ್ದಾರಿ ಮುಗೀತು ಅನ್ನೋ ಹಾಗಿದ್ರೆ ಮಾತ್ರ ಎಷ್ಟು ಬೇಕಾದರೂ ತಲಾಖ್ ಕೊಟ್ಟು ಮತ್ತೆ ಮತ್ತೆ ನಿಖಾ ಮಾಡ್ಕೋಬಹುದು. ಹಾಗಲ್ಲದೆ ವಿಚ್ಛೇದಿತ ಪತ್ನಿಯರಿಗೆ ಪ್ರತಿ ಬಾರಿ ಜೀವನಾಂಶವನ್ನು ಕೊಡಬೇಕು ಅಂದ್ರೆ ಜೇಬಿನ ಮೇಲೆ ಹೊರೆ ಬೀಳೋದಿಲ್ವೇ? ಸೊ ಅಲ್ಲಿ ಮುಸ್ಲಿಂ ಪುರುಷರು ಮುಲ್ಲಾಗಳು ಒಂದಾದರು. ದೇಶದಾದ್ಯಂತ ಇದರ ಬಗ್ಗೆ ಚರ್ಚೆ ಶುರುವಾಯಿತು. ಪ್ರಕರಣ ಸುಪ್ರೀಂ ಕೋರ್ಟ್ನ ಐವರು ನ್ಯಾಯಮೂರ್ತಿಗಳ ಬೆಂಚಿಗೆ ಬಂತು. ಅಲ್ಲಿ ಕೂಡ ತೀರ್ಪಲ್ಲಿ ಬದಲಾವಣೆ ಏನಾಗಲಿಲ್ಲ, ಶಾಬಾನುಗೆ ಜೀವನಾಂಶ ಕೊಡಬೇಕು ಅಂತಲೇ ಆಯಿತು. ಇಷ್ಟಾದ ಕೂಡಲೇ ದೇಶದಾದ್ಯಂತ ಮುಸ್ಲಿಮರು ಈ ತೀರ್ಪನ್ನು ವಿರೋಧಿಸಿ ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡಿದ್ರು. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಆಯಿತು. ಕೇಂದ್ರದಲ್ಲೇನು ಇಡೀ ದೇಶದ ಬಹುತೇಕ ಎಲ್ಲ ರಾಜ್ಯಗಳಲ್ಲೂ ಇದ್ದದ್ದು ಕಾಂಗ್ರೆಸ್ ಸರ್ಕಾರನೇ. rajeev gandhi ಪ್ರಧಾನಿಯಾಗಿದ್ರು. ಕಾಂಗ್ರೆಸ್ನ ಹಿರಿಯ ನಾಯಕರು ಈ ವಿಷಯವನ್ನ ರಾಜೀವ್ ಅವರ ಗಮನಕ್ಕೆ ತಂದರು. ಈ ತೀರ್ಪು ನಮ್ಮ ವೋಟ್ ಬ್ಯಾಂಕ್ ಅನ್ನ ಒಡೆದು ಹಾಕತ್ತೆ, ಮುಸ್ಲಿಮರು ಕಾಂಗ್ರೆಸ್ನಿಂದ ದೂರ ಆಗ್ತಾರೆ ಅಂತ ಹೇಳಿದ್ರು. ತಕ್ಷಣ ಕಾಂಗ್ರೆಸ್ ಪಕ್ಷ ಕಾರ್ಯಪ್ರವೃತ್ತ ಆಯಿತು. ಲೋಕಸಭೆಯ ಅಧಿವೇಶನದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪನ್ನೇ ತಲೆಕೆಳಗು ಮಾಡುವಂಥ ಆಕ್ಟ್ ಒಂದನ್ನು ಪಾಸ್ ಮಾಡಲಾಯಿತು. ಅವತ್ತು ಕಾಂಗ್ರೆಸ್ನ ಕೆಲ ಮುಸ್ಲಿಂ ನಾಯಕರು ರಾಜೀವ್ ಸರ್ಕಾರದ ಈ ನಿರ್ಧಾರಕ್ಕೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದರು.
ಇದು ಮುಸ್ಲಿಂ ಮಹಿಳೆಯರ ಹಕ್ಕುಗಳನ್ನು ಕಸಿಯುವ ಹೇಯ ನಿರ್ಧಾರ ಅಂತ ಹೇಳಿದರು. ಇವತ್ತು ಕೇರಳದ ಗವರ್ನರ್ ಆಗಿದ್ದಾರೆ ನೋಡಿ ಆರಿಫ್ ಅಹಮದ್ ಅವರು. ಈ Muslim Women Protection of Rights and Divorce Act nineteen eighty six ಅನ್ನ ವಿರೋಧಿಸಿ ರಾಜೀವ್ ಸಚಿವ ಸಂಪುಟಕ್ಕೆ ಕೂಡ ರಾಜೀನಾಮೆಯನ್ನು ಎಸೆದು ಅಲ್ಲಿಂದ ಎದ್ದು ಹೋದರು. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಅವತ್ತು ಬಹುಮತ ಆಯಿತು. ಈ ಮಸೂದೆ ಪಾಸಾಯಿತು, ಕಾಯ್ದೆ ಕೂಡ ಆಯಿತು. ಇದರಲ್ಲಿ ಮುಸ್ಲಿಮರು ವಿಚ್ಛೇದನ ಅಥವಾ ತಲಾಖನ್ನು ಕೊಟ್ಟ ನಂತರ ಇದ್ದತ್ ಅಂದ್ರೆ ಆ ಹೆಣ್ಣು ಮರುಮದುವೆ ಆಗೋದಕ್ಕಿರುವ ತೊಂಬತ್ತು ದಿನಗಳ ನಿರ್ಬಂಧಿತ ಕಾಲಾವಧಿ ಏನಿದೆ ಆ ಸಮಯದವರೆಗೆ ಜೀವನಾಂಶವನ್ನು ಕೊಡಬೇಕು ಅಂತ ಸೇರಿಸಲಾಯಿತು. ಅಲ್ಲಿಗೆ ಆಕೆ ಮರುಮದುವೆ ಆಗದೇ ಇದ್ರೂ ಕೂಡ ತೊಂಬತ್ತು ದಿನಗಳ ಕಾಲಕ್ಕೆ ಮಾತ್ರ ಜೀವನಾಂಶ. ಈಗ ಒಬ್ಬ ಗಂಡ ಐವತ್ತೈದು ಅರವತ್ತು ವರ್ಷಕ್ಕೆ ತನ್ನ ಹೆಂಡತಿಗೆ ತಲಾಖ್ ಕೊಟ್ರೆ ಆಕೆಯನ್ನು ಬೇರೆ ಯಾರು ಮದುವೆ ಆಗದೇ ಇದ್ರೆ ಆಕೆ ಮುಂದೇನು ಮಾಡಬೇಕು? ಈ ಪ್ರಶ್ನೆಗೆ ಈ ಕಾಯ್ದೆಯಲ್ಲಿ ಉತ್ತರ ಇರಲಿಲ್ಲ. ಇಷ್ಟು ದಿನ ಇದೇ ಕಾಯ್ದೆ ಮುಸ್ಲಿಂ ವಿಚ್ಛೇದಿತ ಮಹಿಳೆಯರು C R P C one twenty five ಅಡಿಯಲ್ಲಿ ಜೀವನಾಂಶವನ್ನು ಕೇಳಬಹುದಾ ಕೇಳಬಾರದಾ ಅನ್ನೋ ಬಗ್ಗೆ ಸಾಕಷ್ಟು ಗೊಂದಲಕ್ಕೆ ಕಾರಣ ಆಗ್ತಾ ಇತ್ತು. ಈಗ ಅದೇ ಥರದ ಪ್ರಕರಣ ತೆಲಂಗಾಣದಿಂದ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರ್ತು. ಜಸ್ಟಿಸ್ ಬಿ ವಿ ನಾಗರತ್ನ ಮತ್ತು ಜಸ್ಟಿಸ್ ಅಗಸ್ಟಿನ್ ಜಾರ್ಜ್ ಮಸೀಹಾ ಅವರ ಬೆಂಚು ಈ ಬಗ್ಗೆ ಸುದೀರ್ಘ ವಿಚಾರಣೆಯನ್ನು ನಡೆಸಿತು. ಸಾವಿರದ ಒಂಬೈನೂರ ಎಂಬತ್ತಾರರ ಎಂ ಡಬ್ಲ್ಯೂ ಎ ಆಕ್ಟ್ ಎಲ್ಲೂ ಕೂಡ ಮುಸ್ಲಿಂ ಮಹಿಳೆಯರಿಗೆ ಜೀವನಾಂಶವನ್ನು ಕೊಡಬಾರದು ಅಂತ ಹೇಳಿಲ್ಲ ಅನ್ನೋದಾಗಿ ಅಭಿಪ್ರಾಯಪಟ್ಟ ನ್ಯಾಯಮೂರ್ತಿಗಳು ಈ ಪ್ರಕರಣದಲ್ಲಿ ಕೆಳ ನ್ಯಾಯಾಲಯದ ತೀರ್ಪನ್ನ ಎತ್ತಿ ಹಿಡಿದಿದ್ದಲ್ಲದೆ C R P C section one twenty five ಅನ್ನೋದು ಈ ದೇಶದ ಎಲ್ಲರಿಗೂ ಅನ್ವಯ ಆಗುತ್ತೆ. ಮುಸ್ಲಿಂ ಅನ್ನೋ ಕಾರಣಕ್ಕೆ ವಿಚ್ಛೇದಿತ ಮಹಿಳೆಯ ಜೀವನಾಂಶವನ್ನು ಕಿತ್ತುಕೊಳ್ಳೋದಕ್ಕೆ ಬರೋದಿಲ್ಲ ಅನ್ನೋ ಅತ್ಯದ್ಭುತ ತೀರ್ಪನ್ನು ಕೊಟ್ಟರು. ಈಗ ಇದೇ ತೀರ್ಪು ಮತ್ತೆ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ. ಒನ್ಸ್ ಅಗೈನ್ ಸಾವಿರದ ಒಂಬೈನೂರ ಎಂಬತ್ತೈದರ ಸುಪ್ರೀಂ ಕೋರ್ಟ್ ತೀರ್ಪಿನ ವಿರುದ್ಧ ಯಾರೆಲ್ಲ ನಿಂತಿದ್ರೋ ಈಗ ಕೂಡ ಅದೇ ಶಕ್ತಿಗಳು ತೀರ್ಪನ್ನು ವಿರೋಧಿಸುವ ಮಾತಾಡ್ತಾ ಇವೆ. ಇದು ಶರಿಯಾ ಕಾನೂನಿನ ವಿರುದ್ಧ ಇರೋ ತೀರ್ಪು ಅಂತ All India Muslim Law Board ಹೇಳಿದೆ ಮತ್ತು ಈ ತೀರ್ಪನ್ನು ಪ್ರಶ್ನಿಸುವ ನಿರ್ಣಯವನ್ನು ಕೂಡ ಅವರು ಕೈಗೊಂಡಿದ್ದಾರೆ. ಹಾಗಾದ್ರೆ ಈ ಲಾ board ಅಂದ್ರೆ ಯಾವುದು? ಗೆಳೆಯರೆ, ಈ ದೇಶದಲ್ಲಿ ಸಾಕಷ್ಟು ವರ್ಷಗಳ ಕಾಲ ಮುಸ್ಲಿಂ ದೊರೆಗಳು, ಸುಲ್ತಾನರ ಆಳ್ವಿಕೆ ಇತ್ತು ಅನ್ನೋದು ನಿಮಗೆ ಗೊತ್ತಿದೆ. ಆ ಕಾಲದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಕೂಡ ಅವ್ರ ಕೈಯಲ್ಲೇ ಇರ್ತಾ ಇತ್ತು ಮತ್ತು ಅವರು ಅವರಿಗೆ ಅನುಕೂಲ ಅನಿಸುವ ಕೆಲ ಅರಬ್ ನೆಲದ ಕಾನೂನುಗಳನ್ನು ಇಲ್ಲಿನ ಜನರ ಮೇಲೆ ಕೂಡ ಹೇರ್ತಾ ಹೋದರು. ಕಾಜಿಗಳು ನ್ಯಾಯ ತೀರ್ಮಾನ ಮಾಡ್ತಾ ಇದ್ರು. ಹೀಗಾಗಿ ಅವರು ಅವರದ್ದೇ ಶರಿಯಾ ಕಾನೂನುಗಳನ್ನು ಜಾರಿಗೆ ತಂದುಕೊಂಡ್ರು. ಬ್ರಿಟಿಷ್ ಆಡಳಿತ ಬಂದ ನಂತರ ನಮ್ಮಲ್ಲಿ ಬ್ರಿಟಿಷ್ ಕಾನೂನುಗಳು ಜಾರಿಯಾದವು. ಆದರೂ ಕೆಲ ವಿಷಯಗಳಲ್ಲಿ ಅವರು ಕೂಡ ಇಸ್ಲಾಮಿಕ್ ಕಾನೂನುಗಳನ್ನು ಹಾಗೆ ಬಿಟ್ಟರು. ಆ ನಂತರ ಸ್ವಾತಂತ್ರ್ಯ ಬಂತು. ಆಗಲೂ ನಮ್ಮಲ್ಲಿ ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೆ ತರೋದಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತು ವಿವಾಹ, ವಿಚ್ಛೇದನ, ಉತ್ತರಾಧಿಕಾರ, ದತ್ತು, ಆಸ್ತಿ ಹೀಗೆ ಒಂದಷ್ಟು ವಿಷಯಗಳಲ್ಲಿ ಹಿಂದೂ ಹಾಗೂ ಹಿಂದೂಯೇತರರಿಗೆ ನಮ್ಮಲ್ಲಿ ಪ್ರತ್ಯೇಕ ಕಾನೂನುಗಳೇ ಇವೆ. ನಮ್ಮಲ್ಲಿ ಏಕರೂಪ ನಾಗರಿಕ ಸಂಹಿತೆ ಅಂದರೆ ಎಲ್ಲರಿಗೂ ಒಂದೇ ರೀತಿಯ ಕಾನೂನನ್ನು ಜಾರಿಗೆ ತರಬೇಕು ಅನ್ನೋ ಪ್ರಯತ್ನಗಳು ಕೂಡ ಇವತ್ತು ನಿನ್ನೆ ಆರಂಭಗೊಂಡಿರೋದಲ್ಲ. ಈ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಅವತ್ತಿನ ಕಾನೂನು ಸಚಿವ ಎಚ್ ಆರ್ ಗೋಖಲೆ ದತ್ತು ಸ್ವೀಕಾರಕ್ಕೆ ಸಂಬಂಧಪಟ್ಟ ಬಿಲ್ ಒಂದನ್ನು ಲೋಕಸಭೆಯಲ್ಲಿ ಮಂಡನೆ ಮಾಡ್ತಾರೆ. ಅದು ಹಿಂದೂ ಮುಸ್ಲಿಂ ಎಲ್ಲರಿಗೂ ಒಂದೇ ರೀತಿ ಅನ್ವಯವಾಗುವ ದತ್ತು ಸ್ವೀಕಾರದ ಬಿಲ್ ಆಗಿತ್ತು. ಹೀಗಾಗಿ ಅದನ್ನು ವಿರೋಧಿಸಿ ಭಾರತದಲ್ಲಿ ಮುಸ್ಲಿಂ ವೈಯಕ್ತಿಕ ಕಾನೂನುಗಳನ್ನು ಕಾಪಾಡೋದಕ್ಕೆ ಮತ್ತು ಪ್ರತ್ಯೇಕ ಕಾಯ್ದೆಗಳನ್ನು ಉಳಿಸ್ಕೊಳ್ಳೋದಕ್ಕೆ ಅಂತಲೇ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಹುಟ್ಟಿದ್ದು All India Muslim Personal Law Board. ಇದು ಐವತ್ತೊಂದು ಮಂದಿ ಉಲೇಮಾಗಳನ್ನು ಒಳಗೊಂಡ ಒಟ್ಟು ಇನ್ನೂರ ಒಂದು ಸದಸ್ಯರ board. ಇದಕ್ಕೊಬ್ಬ ಅಧ್ಯಕ್ಷ ಹಾಗೂ ಕಾರ್ಯಕಾರಿ ಮಂಡಳಿ ಕೂಡ ಇರುತ್ತೆ. ಇದು ಹುಟ್ಟಿದ್ದು ಹೈದರಾಬಾದಲ್ಲಿ ಮತ್ತು ಇದನ್ನ ಸ್ಥಾಪಿಸಿದ್ದು ಮೊಹಮ್ಮದ್ ತಯ್ಯಿಬ್ ಕಾಸ್ಮಿ ಅನ್ನೋ ಉಲೇಮಾ. ಇನ್ನು ಈಗ ಇದರ ಕಚೇರಿ ದೆಹಲಿಯಲ್ಲಿದೆ. ಇದರ ಅಧ್ಯಕ್ಷ ಸ್ಥಾನದಲ್ಲಿರೋದು ಖಾಲಿದ್ ಸೈಫುಲ್ಲಾ ರೆಹಮಾನಿ. ಇನ್ನು ಇವ್ರ ಕೆಲಸ ಏನು ಅಂದ್ರೆ ಭಾರತದಲ್ಲಿ ಮುಸ್ಲಿಮರ ವೈಯಕ್ತಿಕ ಕಾನೂನುಗಳನ್ನ ಕಾಪಾಡೋದು ಅಂತ ಅವ್ರು ಹೇಳ್ಕೊಳ್ತಾರೆ. ಇನ್ನು ಈ board ರಚನೆ ಆದ ನಂತರ ಶಿಯಾಗಳು ಅವರದ್ದೇ ಆದ ಪ್ರತ್ಯೇಕ ಪರ್ಸನಲ್ ಲಾ board ಅನ್ನು ಮಾಡಿಕೊಂಡ್ರು. ಹಾಗೆ ಮುಸ್ಲಿಂ ಮಹಿಳೆಯರು ಕೂಡ ತಮ್ಮದೇ ಪ್ರತ್ಯೇಕ ಮುಸ್ಲಿಂ ವಿಮೆನ್ ಲಾ board ಅನ್ನು ಮಾಡಿಕೊಂಡ್ರು. ಆದ್ರೆ ಅವಕ್ಕೆ ಸರ್ಕಾರದ ಪ್ರೋತ್ಸಾಹ ಸಿಗಲಿಲ್ಲ. ಹೀಗಾಗಿ ಅವು ಕಾಲಕ್ರಮೇಣ ಕಣ್ಮರೆ ಕೂಡ ಆಗೋದ್ವು. ಸಹಜಾನೇ ಅಲ್ವಾ? ಶಿಯಾಗಳ ಜನಸಂಖ್ಯೆ ಸುನ್ನಿಗಳಿಗಿಂತ ಕಡಿಮೆ ಇದೆ. ಅವರು ದೊಡ್ಡ ವೋಟ್ ಬ್ಯಾಂಕ್ ಅಲ್ಲ. ಇನ್ನು ಮುಸ್ಲಿಂ ಮಹಿಳೆಯನ್ನ ಯಾವ ರಾಜಕೀಯ ಪಕ್ಷವೂ ಕೂಡ ಪ್ರತ್ಯೇಕ ವೋಟ್ ಬ್ಯಾಂಕ್ ಅಂತ ಕನ್ಸಿಡರ್ ಮಾಡೋದಿಲ್ಲ. ಅವರು ಯೋಚಿಸಿ ಮತ ಹಾಕೋದಿಲ್ಲ. ಗಂಡ ಅಥವಾ ಮನೆಯ ಹಿರಿಯ ಹೇಳಿದವರಿಗೆ ಮತ ಹಾಕ್ತಾರೆ. ಹೀಗಾಗಿ ಮುಸ್ಲಿಂ ಮಹಿಳೆಯರ ವಿಷಯದಲ್ಲಿ ಯಾವ ಪಕ್ಷನೂ ಹೆಚ್ಚು ಆಸಕ್ತಿ ತೋರಿಸೋದಕ್ಕೆ ಹೋಗಲಿಲ್ಲ. ಅದ್ಯಾಕೋ ಬಿಜೆಪಿ ಮಾತ್ರ ತ್ರಿವಳಿ ತಲಾಖನ್ನ ರದ್ದು ಮಾಡ್ತು ಮತ್ತು ಮುಸ್ಲಿಂ ಮಹಿಳೆ ಹಾಗೂ ಪುರುಷ ಇಬ್ಬರ ದ್ವೇಷವನ್ನು ಅವರು ಕಟ್ಕೊಂಡ್ರು. ಇನ್ನು ಈ ಲಾ board ಇದೆಯಲ್ಲ, ಇದು ಒಂದು ಸರ್ಕಾರೇತರ ಸಂಸ್ಥೆ. ಶರಿಯಾ ಕಾನೂನುಗಳನ್ನು ಕಾಪಾಡೋದಕ್ಕೆ ರಚನೆ ಆಗಿದೆ. ಭಾರತದಲ್ಲಿ ಶಬಾನು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ತಾರುಮಾರಾಗಿ Muslim Women Protection of Rights and Divorce Act nineteen eighty six ಜಾರಿಯಾಗೋದಕ್ಕೆ ಕಾರಣವಾಗಿದ್ದು ಇದೇ ಲಾ board ನ ಒತ್ತಡ. ಇನ್ನು ತ್ರಿಬಲ್ ತಲಾಖ್ ರದ್ದತಿಯನ್ನು ಕೂಡ ಇವರು ತೀವ್ರವಾಗಿ ವಿರೋಧಿಸಿದ್ರು. ಭಾರತದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ಗೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇರೋದು ಕೂಡ ಇದೇ ಸಂಸ್ಥೆಯ ಕಾರಣಕ್ಕೆ. ಮಕ್ಕಳ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣ ಕಾಯ್ದೆ ಎರಡು ಸಾವಿರದ ಒಂಬತ್ತನ್ನ ಇವರು ವಿರೋಧಿಸ್ತಾರೆ. ಇದು ಮದರಸಾಗಳ ಬೆಳವಣಿಗೆಗೆ ಅಡ್ಡಿ ಉಂಟು ಮಾಡುತ್ತೆ ಅಂತ ಭಾವಿಸ್ತಾರೆ. ಬಾಲ್ಯ ವಿವಾಹವನ್ನ ಈ All India Muslim Personal Law Board ಬೆಂಬಲಿಸುತ್ತೆ. ಹದಿನೈದು ವರ್ಷಗಳ ಒಳಗೆ ಹೆಣ್ಣು ಮಕ್ಕಳಿಗೆ ಮದುವೆ ಆಗಿಬಿಡಬೇಕು ಅಂತ ಇವರು ನಂಬುತ್ತಾರೆ ಶರಿಯಾ ಲಾ ಪ್ರಕಾರ. ಇನ್ನು ಅಯೋಧ್ಯ ಮಂದಿರದ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ನ ತೀರ್ಪನ್ನು ತೀವ್ರವಾಗಿ ವಿರೋಧಿಸಿದ್ದು ಕೂಡ ಇದೇ ಸಂಘಟನೆ. ಇವರು ಲೇಖಕ ಸಲ್ಮಾನ್ ರಶ್ದಿಯನ್ನ, ತಸ್ಲಿಮಾ ನಸ್ರಿನ್ ಅವರನ್ನ ತೀವ್ರವಾಗಿ ದ್ವೇಷ ಮಾಡ್ತಾರೆ. ಸರ್ಕಾರ ಯೋಗ ದಿನ ಆಚರಣೆ ಆರಂಭ ಮಾಡಿದಾಗ ಸೂರ್ಯ ನಮಸ್ಕಾರದ ಮೂಲಕ ಬ್ರಾಹ್ಮಣ ಧರ್ಮವನ್ನ ಭಾರತದ ಮೇಲೆ ಸರ್ಕಾರ ಹೇರ್ತಾ ಇದೆ ಅಂತ ಜಾತಿಯ ಹೆಸರಲ್ಲಿ ವಿಷ ಹರಡೋ ಪ್ರಯತ್ನವನ್ನ ಕೂಡ ಈ muslim la board ಮಾಡಿತ್ತು. ಒಟ್ಟಾರೆ ತಮ್ಮನ್ನು ತಾವು ಈ ದೇಶದಲ್ಲಿ ಪ್ರತ್ಯೇಕವಾಗಿ ಇಟ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾ ಇರುವ ಈ All India Muslim Personal Law Board ತನ್ನ ಅನುಕೂಲಕ್ಕೆ ತಕ್ಕ ಹಾಗೆ ದಲಿತ ಹಾಗೂ ಹಿಂದುಳಿದ ಕಾರ್ಡನ್ನು ಪ್ಲೇ ಮಾಡ್ತಾ ಹೋಗುತ್ತೆ. ಹಿಂದೂ ಸಮಾಜದಲ್ಲಿ ಒಡಕಿದ್ರೆ ಮಾತ್ರ ಈ ದೇಶದಲ್ಲಿ ಪ್ರತ್ಯೇಕತೆಯನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಅನ್ನೋದನ್ನ ಅವರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ಇದೇ ಲಾ board ತನ್ನ ಅಧ್ಯಕ್ಷನಿಗೆ ಮುಂದಿನ ನಿರ್ಧಾರ ಹಾಗೂ ಹೋರಾಟ ಕೈಗೊಳ್ಳೋದಕ್ಕೆ ಅಧಿಕಾರವನ್ನು ಕೊಟ್ಟು ನಿರ್ಣಯವನ್ನು ಅಂಗೀಕರಿಸಿದೆ. ಹಾಗೆ ಸರ್ಕಾರ ಹಾಗೂ ವಿರೋಧ ಪಕ್ಷ ಎರಡನ್ನೂ ಭೇಟಿ ಮಾಡಿ ಈ ತೀರ್ಪು ಅನ್ವಯವಾಗದ ಹಾಗೆ ನೋಡಿಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳಿರುವ ಲಾ board ಅಧ್ಯಕ್ಷ, ಅಕಸ್ಮಾತ್ ತೀರ್ಪು ಜಾರಿಯಾದರೆ ಭಾರತದಲ್ಲಿ ಅರಾಜಕತೆ ಉಂಟಾಗತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿರೋದಷ್ಟೇ ಅಲ್ಲ, U C C ಹಾಗೂ Place of Worship Act nineteen ninety one ಕುರಿತಂತೆ ಕೂಡ ಹೋರಾಟವನ್ನು ನಾವು ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಇದು ಮತ್ತೆ ಸಾವಿರದ ಒಂಬೈನೂರ ಎಂಬತ್ತಾರರ ಶಾಬಾನೋ ತೀರ್ಪಿನ ಪುನರಾವರ್ತನೆ ಆಗತ್ತಾ, ಅಥವಾ ಶಾಬಾನೋ ತೀರ್ಪು ಪ್ರಕರಣದಲ್ಲಾದಂತೆ ಆಗತ್ತಾ, ಅಥವಾ ಭಾರತದಲ್ಲಿನ ಮುಸ್ಲಿಂ ಮಹಿಳೆಯರು ಮೊದಲು ಭಾರತೀಯರು ಆನಂತರ ಮುಸ್ಲಿಮರು ಅನ್ನೋ ಥರದ ನ್ಯಾಯಾಲಯದ ತೀರ್ಪು ಮುಂದಿನ ದಿನಗಳಿಗೆ ಮುಸ್ಲಿಂ ಮಹಿಳೆಯರ ಹಕ್ಕುಗಳನ್ನು ರಕ್ಷಿಸೋದಕ್ಕೆ ದಾರಿದೀಪ ಆಗತ್ತಾ ಕಾದು ನೋಡಬೇಕು. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.